ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಮಹರ್ಷಿ ವಿಶ್ವಕರ್ಮ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ವಿಶ್ವಕರ್ಮ ಸಮುದಾಯದ ಹಲವಾರು ಮುಖಂಡರು ಆಗಮಿಸಿ ವಿಶ್ವಕರ್ಮರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸುವ ಮೂಲಕ ವಿಶ್ವಕರ್ಮರನ್ನ ಸ್ಮರಿಸುವ ಕಾರ್ಯವನ್ನ ಮಾಡಿದರು. ಇದೇ ಸಂದರ್ಭದಲ್ಲಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಸಹ ಪ್ರದಾನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹೊಸಕೋಟೆ ತಾಲೂಕು ಟಿಎಪಿಸಿಎಂಎಸ್ ನಿರ್ದೇಶಕರಾದಂತಹ ಬೋಧನಾ ಹೊಸಳ್ಳಿ ಆನಂದಾಚಾರಿ, ತಾಲೂಕು ವಿಶ್ವಕರ್ಮ ಸಂಘದ ಅಧ್ಯಕ್ಷರಾದ ಸುರೇಶ್, ಮಹಿಳಾ ಘಟಕದ ಅಧ್ಯಕ್ಷೆ ಗೋವಿಂದಮ್ಮ, ಮುಖಂಡರಾದಂತಹ ಎ ಶಂಕರಾಚಾರಿ, ಎಲ್ಐಸಿ ಶಂಕರಾಚಾರಿ, ಮುನ್ಶಾಮಾಚಾರಿ, ರಾಜಗೋಪಾಲ್, ಭದ್ರಾಚಾರಿ, ಶಿರಸ್ತೇದಾರ್ ರಾಜುಗೌಡ, ಉಪತಹಸೀಲ್ದಾರ್ ಚೈತ್ರ ಸೇರಿದಂತೆ ಸಮುದಾಯದ ಹಲವಾರು ಮುಖಂಡರು ಭಾಗವಹಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಅವರು ವಿಶ್ವಕರ್ಮರ ಸಾಧನೆಯನ್ನು ಸ್ಮರಿಸುವ ಮೂಲಕ ಬಿಎನ್ ಬಚ್ಚೇಗೌಡರ ಕಾಲದಿಂದಲೂ ವಿಶ್ವಕರ್ಮ ಜನಾಂಗದವರಿಗೆ ಬಹಳಷ್ಟು ಅವಕಾಶಗಳನ್ನು ನೀಡುತ್ತಾ ಬಂದಿದ್ದು, ಈಗಲೂ ನಾವು ವಿಶ್ವಕರ್ಮ ಜನಾಂಗಕ್ಕೆ ಅವಶ್ಯವಾದ ಎಲ್ಲ ಸಹಕಾರವನ್ನು ನೀಡುತ್ತಿದ್ದೇವೆ. ಪ್ರಮುಖವಾಗಿ ಜನಾಂಗದ ಮುಖಂಡರಾದಂತಹ ಕೆಪಿ ನಂಜುಂಡಿರವರು ಜನಾಂಗದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಸೂಕ್ತ ಸ್ಥಾನಮಾನಕ್ಕೆ ಹೋರಾಟ ಮಾಡುತ್ತಿರುವುದರ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಇದೇ ಒಂದು ಸಂದರ್ಭದಲ್ಲಿ ತಾಲೂಕು ಸಮುದಾಯದವರು ವಿಶ್ವಕರ್ಮ ಪುತ್ಥಳಿ ನಿರ್ಮಾಣಕ್ಕೆ ನಗರದ ಉದ್ಯಾನವನದಲ್ಲಿ ಅವಕಾಶ ನೀಡಲು ಮನವಿ ನೀಡಿದ್ದು, ಈ ಬಗ್ಗೆ ಪೌರಾಯುಕ್ತರೊಂದಿಗೆ ಚರ್ಚಿಸಿ ಜಾಗ ಒದಗಿಸಿಕೊಡಲಾಗುವುದು. ಅಷ್ಟೇ ಅಲ್ಲದೆ ಭವನ ನಿರ್ಮಾಣಕ್ಕೂ ಸಹ ನಗರದ ಹೊರವಲಯದ ಕಸಬಾ ಭಾಗದಲ್ಲಿ ಜಮೀನು ಒದಗಿಸುವ ಭರವಸೆಯನ್ನು ಸಹ ನೀಡಿದರು.
ತಮ್ಮೆಲ್ಲರಿಗೂ ಕೂಡ ಇವತ್ತು ವಿಶ್ವಕರ್ಮ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಇವತ್ತು ಇಲ್ಲಿ ನಾವು ಸರಳವಾಗಿ ನಾವು ಮಾಡ್ಬಿಟ್ಟಿದ್ದೀವಿ. ಕಳೆದ ಬಾರಿ ಇಲ್ಲಿನೂ ಮಾಡಿ ಅಂಬೇಡ್ಕರ್ ಭವನದಲ್ಲಿ, ಆಮೇಲೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ನಾವಲ್ಲಿ ಹಮ್ಮಿಕೊಂಡಿದ್ದು. ಈ ಬಾರಿ ಎರಡನ್ನೂ ಕೂಡ ನಿಮ್ಗೊಂದು ಇದನ್ನ ಪ್ರತಿಭಾ ಪುರಸ್ಕಾರ ಮತ್ತೆ ವಿಶ್ವಕರ್ಮ ಜಯಂತ್ಯೋತ್ಸವನ ಎರಡನ್ನೂ ಒಂದೇ ವೇದಿಕೆ ಮೇಲೆ ಇವತ್ತು ಮಾಡಂತದ್ದಾಗಿ, ಅದರಿಂದ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಎಲ್ಲರೂ ಸಮುದಾಯದ ಸದಸ್ಯರು ಇಲ್ಲಿ ಸೇರಿದ್ದಾರೆ. ಈಗಾಗಲೇ ಚರ್ಚೆ ಮಾಡಿದಂಗೆ ಮಹರ್ಷಿ ವಿಶ್ವಕರ್ಮರು ಇವತ್ತು ಬರೀ ಒಂದು ಸಮುದಾಯಕ್ಕಂತಲ್ಲ, ನಾವು ನೋಡ್ದಂಗೆ ಮೇಡಮ್ ಅವ್ರು ಹೇಳ್ತಾರ, ದಿವ್ಯ ಏನೇನು ದೇವರುಗಳ ಮಹಾ ಸ್ಥಾನಗಳಿದ್ವು, ಅಸ್ಥಾನಗಳಿದ್ವು, ಅವೆಲ್ಲನೂ ಕೂಡ ಯಾರದಕ್ಕೆ ರೂಪ ಕೊಟ್ಟಿದ್ವು ಅಂತಂದ್ರೆ ಅದನ್ನ ಕೊಟ್ಟಂತದ್ದು ಇಲ್ಲಿ ನಮ್ಮ ವಿಶ್ವಕರ್ಮರೇ ಅದನ್ನೆಲ್ಲ ಕೂಡ ಮಾಡ್ಕೊಂಡಂತದ್ದು. ಅದೊಂದೇ ಅಲ್ಲ, ಯುದ್ಧಗಳಾದಾಗ ಬೇರೆ ಬೇರೆ ನಾವು ನೋಡ್ದಂಗೆ ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಇಂಥದ್ರಲ್ಲೆಲ್ಲರೂ ಕೂಡ ಶಸ್ತ್ರಾಸ್ತ್ರಗಳನ್ನ ಎಲ್ಲರಿಗೂ ಕೂಡ ದೇವ ದೇವತೆಗಳಿಗೆ, ಮಹನೀಯರಿಗೆ ಎಲ್ಲರೂ ಕೂಡ ಯಾರ ಶಸ್ತ್ರಾಸ್ತ್ರಗಳನ್ನ ಬಯಸ್ತಾ ಇದ್ರು ಅಂದ್ರೆ ವಿಶ್ವಕರ್ಮ ಮಾಡಿಕೊಟ್ಟಂತ ಶಸ್ತ್ರಾಸ್ತ್ರಗಳನ್ನ ಇವತ್ತು ವಿಶ್ವಾದ್ಯಂತ ನಾವು ಬಳಸಿರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಇವತ್ತು ಇಲ್ಲಿ ನಾವು ಚರ್ಚೆ ಮಾಡ್ಬೇಕಾದಂತ ಸಂದರ್ಭದಲ್ಲಿ ವಾಸ್ತವಾಂಶ ಇರ್ತಕ್ಕಂಥದ್ದು ಏನಂತಂದ್ರೆ, ವಿಶ್ವಕರ್ಮ ಸಮುದಾಯಕ್ಕೆ ಸೇರಿದಂತವರು ಜನವಾರ ಬಳಸೋದ್ರಿಂದ ಸಹಜವಾಗಿ ಮುಂದುವರೆದಂತ ಒಂದು ಸಮುದಾಯ, ಎಲ್ಲ ಅನುಕೂಲಗಳನ್ನ ಪಡ್ಕೊಂಡಂತ ಸಮುದಾಯ, ವಿದ್ಯಾಭ್ಯಾಸ, ಶಿಕ್ಷಣ ಇವೆಲ್ಲದರಲ್ಲಿ ಮುಂದಿರ್ತಕ್ಕಂಥ ಸಮುದಾಯನಂತ ಒಂದು ಕಲ್ಪನೆ ಸಾಮಾನ್ಯವಾಗಿ ಸಮಾಜದಲ್ಲಿ ಇರ್ತಕ್ಕಂಥದ್ದು. ಆದ್ರೆ ಇವತ್ತು ನಾವು ನೋಡಿದ್ರೆ ವಿಶ್ವಕರ್ಮ ಸಮುದಾಯದಲ್ಲಿ ಕೂಡ ಸಾಕಷ್ಟು ಹಿಂದುಳಿದಂತವರು, ಆರ್ಥಿಕ ಇಕ್ಕಟ್ಟಿನಲ್ಲಿರ್ತಕ್ಕಂಥವ್ರು, ಈ ಎಲ್ಲ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಸಮುದಾಯದ ಸದಸ್ಯರುಗಳನ್ನ ನಾವೆಲ್ಲರೂ ಕೂಡ ನೋಡಿದೀವಿ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸಮುದಾಯದ ಒಂದು ಮುಖವಾಗಿ, ಈ ಸಮುದಾಯದ ಒಂದು ಮುಖಂಡರಾಗಿ ನಂಜುಂಡಿ ಅಣ್ಣವರು ನಿರಂತರವಾಗಿ ವಿಶ್ವಕರ್ಮ ಸಮುದಾಯಕ್ಕೆ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ನೋಡಿದೀವಿ ಮತ್ತು ಅದು ಮೆಚ್ಚುಗೆ ಆಗಂತದ್ದು ಕೂಡ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಬಯಸ್ತೇನೆ. ಯಾವ ಒಂದು ವೇದಿಕೆಯಲ್ಲಿ ಸಾಧ್ಯನೋ ಎಲ್ಲಾ ವೇದಿಕೆಗಳಲ್ಲಿ ಕೂಡ ಸಮುದಾಯದ ಪರವಾಗಿ ಧ್ವನಿ ಎತ್ತಿ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡುವಂತ ಕೆಲಸನ ಇವತ್ತು ಅವ್ರು ಮಾಡ್ತಾ ಇರ್ತಕ್ಕಂಥದ್ದನ್ನ ನೋಡಿದೀವಿ. ಆ ಒಂದು ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ಕೊಂತ ಬರ್ತಾ ಇದ್ದಾರೆ. ಇವತ್ತು ತಾಲೂಕಲ್ಲಿ ಕೂಡ ನಾವು ಈ ಸಮುದಾಯಕ್ಕೆ ಎಲ್ಲೆಲ್ಲೆಲ್ಲ ಕೂಡ ನಾವು ಅವಕಾಶಗಳು ಮಾಡ್ಕೊಳ್ಬೇಕು, ಆ ಎಲ್ಲಾ ಸಂದರ್ಭಗಳಲ್ಲಿ ಕೂಡ ಅವಕಾಶಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ನಾಯಕತ್ವದಲ್ಲಾಗಿರ್ಬೋದು, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಪ್ರತಿನಿಧಿಗಳಾಗಿರ್ಬೋದು, ಸಮುದಾಯದ ಸದಸ್ಯಗಳನ್ನ ನಾವೆಲ್ಲೆಲ್ಲ ನಾವು ಮಾಡ್ಕೊಳ್ಬೋದು ಅಲ್ಲೆಲ್ಲ ಕೂಡ ಅವಕಾಶ ಮಾಡ್ಕೊಡಂತದನ್ನ ಹಿಂದೆ ಸನ್ಮಾನ್ಯ ಬಚ್ಚೇಗೌಡರ ಕಾಲದಿಂದ ಕೂಡ ಮಾಡ್ಕೊಂತ ಬಂದಿದ್ದು. ಈಗೂ ಕೂಡ ಸಮುದಾಯಕ್ಕೆ ಬೇಕಾದಂತ ಪ್ರಾತಿನಿಧ್ಯ ಕೊಡೋದ್ರಲ್ಲಿ ಯಾವುದೇ ಒಂದು ಹಿಂಜರಿಕೆ ಇದೆ, ಯಾವುದೇ ಒಂದು ತಾರತಮ್ಯ ಮಾಡದೆ ಇವತ್ತು ಸಮಾಜಕ್ಕೆ ಒಂದು ಪ್ರತಿನಿಧಿನ ಕೊಡುವಂತ ಕೆಲಸನ ನಾವು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಕೂಡ ಸಮಾಜದ ಏಳಿಗೆಗಾಗಿ ನಾವೆಲ್ಲ ಜೊತೆಗಿದ್ದು ಏನೇನೆಲ್ಲ ಮಾಡ್ಕೊಡ್ಬೇಕು ಆ ಎಲ್ಲ ಕಾರ್ಯಕ್ರಮಗಳಿಗೆ, ಅವೆಲ್ಲ ಯೋಜನೆಗಳಿಗೆ ನಾವು ನಿಮ್ ಜೊತೆಗಿರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮ ಆಶ್ವಾಸನೆ ಕೊಡ್ತಾ ಇದ್ದೀನಿ ಈ ವೇದಿಕೆ ಮುಖಾಂತರವಾಗಿ. ಆದ್ರಿಂದ ಸರಳವಾದಂತ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿದ್ದೀರಾ, ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀರಾ. ಮತ್ತೆ ವಿಶೇಷವಾಗಿ ಇಲ್ಲಿ ನಮ್ಮ ತಾಲೂಕಲ್ಲಿ ಇರ್ತಕ್ಕಂತ 10ನೇ ತರಗತಿಯ ಮಕ್ಕಳಾಗಿರ್ಬೋದು, PUC ಮಕ್ಕಳಾಗಿರ್ಬೋದು, ಯಾರ್ಯಾರು ಪ್ರತಿಭಾವಂತರಿದ್ದಾರೆ, ಡಿಗ್ರಿ ಮಕ್ಕಳಾಗಿರ್ಬೋದು, ಯಾರ್ಯಾರೆಲ್ಲ ಪ್ರತಿಭಾವಂತರಿದ್ದಾರೆ ಇವತ್ತು ಸಂಘದ ಕಡೆಯಿಂದ ಅವರೆಲ್ಲರಿಗೂ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಆದ್ರಿಂದ ಸಂಘದವರಿಗೆ ಮತ್ತೆ ಈ ಪ್ರತಿಭಾವಂತ ಮಕ್ಕಳಿಗೆ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಕಾರ್ಯಕ್ರಮ ಯಶಸ್ವಿಯಾಗಿ ಸಮುದಾಯದ ಏನೇ ಕೋರಿಕೆಗಳು ಬೇಡಿಕೆಗಳಿದ್ರು ಕೂಡ ಅದು ಈಡೇರಿಸಂತ ಪುತ್ಥಳಿನ ಇವತ್ತು ನಗರಸಭೆಯಲ್ಲಿರ್ತಕ್ಕಂಥ ಪಾರ್ಕ್ ಅಲ್ಲಿ ಜಾಗ ನಾನು ನೀವು ಮನವಿ ಮಾಡಿದ್ರ ಅದು ಸ್ವಲ್ಪ ತಾಂತ್ರಿಕವಾಗಿ ನಾನು ನೋಡ್ಬೇಕಾಗುತ್ತೆ, ನಗರಸಭೆ ಕಮಿಷನರ್ ಮಾತಾಡ್ಬೇಕಾಗುತ್ತೆ. ಮಾತಾಡಿ ಇಳಿಸ್ಕೊಳ್ಳೋಂತ ಕೆಲಸನ ಮಾಡ್ಕೊಡ್ತೀನಿ ಅಂತ ನಾನು ತಮ್ಗೆ ಆಶ್ವಾಸನೆ ಕೊಡ್ತೀನಿ. ನೀವು ರೆಡಿ ಮಾಡ್ತೀನಿ ಅಂತ ಹೇಳಿದ್ರೆ ಜಾಗ ನಾನು ಮಾಡ್ಕೊಡ್ಬೇಕು, ನಾನು ಅದನ್ನ ನೋಡಿ ಫಾಲೋ ಅಪ್ ಮಾಡಿ ನಾನು ಮಾಡ್ಕೊಡ್ತೀನಿ ಅಂತ ತಮಗೆ ಈ ಸಂದರ್ಭದಲ್ಲಿ ಒಂದು ಆಶ್ವಾಸನ ಕೊಡ್ತಾ ಇದ್ದೀನಿ.